ಕೊಡ್ತದೆ ನಿನ್ನ ಮಗ ಹಾಲು ಕುಡಿಯೋಕೆ ಹೋಗ್ತಾನೆ.
ಚೂರೇ ಚೂರು ನೋಡು ನೋಡು. ದಂಟು ಒಂದೇ ಕಡೆ ಒಂದಷ್ಟಿದೆ, ಈ ಕಡೆ ಇಲ್ವೇ ಇಲ್ಲ. ಈ ಕಡೆ
ಗಿಣ್ಣ ತಿಂತೀರಾ? ಗಿಣ್ಣ ನೀವು ತಿಂತೀರಾ?
ಹಾಂ, ಸ್ವಲ್ಪ ಹ್ಯಾಂಡ್ ಪೋಸ್ಟ್ಗೆ ಹೋಗ್ಬೇಕು ಇವಾಗ. ಒಣಗಾಕದ ಹೆಂಗೆ ನೋಡಿ ಒಂಚೂರು. Hello friends, good morning, welcome back to all in one kannadathi Sudha vlogs. ಇವತ್ತಿನ ಡೇ ಬಂದು ಮಂಡೇ. ನಾನು ನೈಟ್ ಎಲ್ಲ ಕಿಚನ್ ಫುಲ್ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ. ಇನ್ನು ಹೊರಗಡೆ ಇಟ್ಟಿದ್ವಿ, ತೊಳೆದ್ಬಿಟ್ಟು ಜಸ್ಟ್ ಇವಾಗ ಜಗತಿ ಮೇಲೆ ಇದ್ವಲ್ವ ಮಣಿಕೊಂಡು ಇವಾಗ ಎತ್ಕೊಂಡು ಬಂದೆ. ತೋಟದಲ್ಲಿ ಅಕ್ ಅಕ್ಕಿ ಪಕ್ಷಿಗಳಿರ್ತಾವಲ್ಲ, ಬೆಳಗ್ಗೆ ಸೌಂಡ್ ಮಾಡ್ತಾ ಇರ್ತೇವೆ. ಆ್ಯಂಡ್ ನಾನು ಹೊರಗಡೆ ಹೋಗಿದ್ನಲ್ವ ಹಾಲು ತೊಗೊಂಬರೋಕ್ಕೆ, ಹಾಗೆ ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ನ ತೆಗೆದಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಕೊಡ್ತದೆ ನಿನ್ನ ಮಗ ಹಾಲು ಕುಡಿಯೋಕೆ ಹೋಗ್ತಾನೆ ನೋಡು.
ಚುರುಕೈತೆ ಅದು, ಚುರುಕು ಚುರುಕು ಜಾಸ್ತಿ ಇದು.
ಕುಡ್ತದೆ ಕುಡಿ ಸ್ವಲ್ಪ ನೀನು.
ಇದು ಎಳೆ ಗಂಜಿ ಅಲ್ವಾ, ಅದಕ್ಕೆ ಫ್ಯಾಟ್ ಬರಲ್ಲ ಅನಿಸುತ್ತೆ ಅಮ್ಮ. ಆಮೇಲೆ ಆಮೇಲೆ ಹೋಗ್ತಾ ಬರುತ್ತೆ ಅನ್ಸ್ ಬರುತ್ತೆ.
ಹಾಂ, ಆಮೇಲೆ ಆಮೇಲೆ ಯಾವ್ದೋ ಹೊಸ ಚೆನ್ನಾಗಿ ಮೇಯ್ಸಿರಲ್ಲವ, ಕೆಟ್ಟಾಗಿದ್ದಲ್ಲ ಅದು ಹತ್ತು ಹಾಕು ಹೊಸ ಖಾರ ಬೇಡವೆ.
ಹಾಂ ಹಾಂ, ಅದಕ್ಕೆ ಅಷ್ಟೆ. ಹಸ ಒಳ್ಳೆ ಹಸ ಪಾಪಚ್ಚಿ.
ಎಸೆಯನ್ನೇ ವಯಸ್ಸನ್ನೇ
ಹ್ಞೂ
ಬರ್ತವೆ.
ಬತ್
ನರೆ ನರೆ ಮೇಲೆ ತುಪ್ಸ್ಕೊಬಿಡೋದು ಕಡಿಮೆ ಆಗುತ್ತೆ ನರೆ. ಇಷ್ಟು ಬುದ್ಧಿ ಬಂದಂಗೆ ಬರೋದು
ಹಾಂ ಹಾಂ ನೋಡಿ
ಕಡಿಮೆ ಆಗೋದು. ಕುಡಿ ಗೊತ್ತಾಯ್ತಾ?
ಕೊಡ್ಲಾ ಅದು ಜಗ್ಗಲ್ಲಿರೋದು
ಈರು ಈರು
ಹಾಕ್ಲಮ್ಮ?
ಹಾಕ್ಬಿಡಲ್ಲ, ಹಾಕ್ಬಿಡು, ಬಾಯಿ ಸಿಗ್ತದೆ. ಹೌದಾ?
ಏನಪ್ಪ ಇಲ್ಲಿ ನೋಡು, ಒಂದು ಸ್ವಲ್ಪ ನೋಡು, ಚೂರು ನೋಡು ಸಾಕು, ಚೂರೇ ಚೂರು ನೋಡು ನೋಡು.
ನೋಡಿ ಸರ್, ಹಾಲು ಕುಡಿದು ತೋರಿಸ್ತೀನಿ. ಗಚ್ಚ ಗಚ್ಚ ಹಾಕೊಂಡು ಚೆನ್ನಾಗಿ ಕುಡಿತದೆ, ದಬ್ಬೆ ಹಾಲು ಕುಡಿತಾರೆ.
ಹಲೋ ಪುಟಾಣಿ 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 ಪುಟಾಣಿ, ಟಿಡನ್ ಟಿಡನ್ ಟಿಡನ್. ನಮ್ಮ ಸೀಮೆ ಹುಲ್ಲು ಇಷ್ಟಿದೆ, ಅತ್ತಿಗೆ ಸ್ಟಾಕ್ ಆಗಿದೆ. ಆ್ಯಂಡ್ ದನಿನ ಮನೆ ಎಲ್ಲ ತೊಳೆದಿದ್ದಾರೆ, ನೀಟಾಗಿ ಹಾರಾಕ್ಬಿಟ್ಟಿದ್ದಾರೆ ದನಿನ ಮನೆನ. ಅಮ್ಮ ಫ್ಯಾನ್ ಹಾಕ್ಬಿಟ್ಟು ಹಾರೋದಕ್ಕೆ ಬಿಟ್ಬಿಡ್ತಾರೆ. ಫುಲ್ ಹಾರ್ಕೊಳ್ಳುತ್ತೆ. ಒಂದು ಹತ್ತು ಗಂಟೆನ ಹಸು ಒಳಗಡೆ ಕಟ್ತಾರೆ. ದನಿನ ಮನೆ, ದನಿನ ಹಟ್ಟಿ. ಯಪ್ಪ, ಬಿಸಿಲಂತೂ ನೋಡಿ ಹೆಂಗೆ ಹೊಡಿತೈತೆ ಹೇಳೋದ್ಕಲ್ಲ, ಎಷ್ಟು ಬಿಸಿಲು ಹೊಡಿತೈತೆ. ಸೊ ಪಾತ್ರೆಗಳಿದ್ದಾವೆ, ತೊಳಿಬೇಕು. ನಮ್ಮ ಹಸು ಇಲ್ಲಿದೆ, ಮೆಲ್ಕಾಗ್ತಾ ಇದೆ ಹುಲ್ಮೆ ಇದ್ಬಿಟ್ಟು. ಆ್ಯಂಡ್ ಕರ್ ಕೀರೆ ಸೊಪ್ಪು, ಕೀರೆ ಮತ್ತು ದಂಟು ನೋಡಿ. ದಂಟು ಒಂದೇ ಕಡೆ ಒಂದಷ್ಟಿದೆ, ಈ ಕಡೆ ಇಲ್ಲವೇ ಇಲ್ಲ. ಈ ಕಡೆ ಅಲ್ಲೊಂದು ಇಲ್ಲೊಂದು ಮೀನ್ಸ್ ಬಾರ್ಡ್ರಲ್ಲಿದೆ ಅಷ್ಟೆ, ಅಲ್ಲಿ ಮಾತ್ರ ಒಂದಷ್ಟಿದೆ. ಇನ್ನೂ ನೀರು ಬಿಟ್ಟಿಲ್ಲ. ನಿನ್ನೆ ಕೂಡ ನೀರು ಬಿಟ್ಟಿರಲಿಲ್ಲ, ತೋಟದ್ದು ಕರೆಂಟ್ ಕೊಟ್ಟಿರಲಿಲ್ಲ. ಸೊ ಇವತ್ತು ಇನ್ನೂ ಕೊಟ್ಟಿಲ್ಲ, ನೋಡಬೇಕು ಯಾವಾಗ ಬರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಹಾಂ ಬಂತು ಕರೆಕ್ಟಾಗಿ ಇವಾಗ ಕರೆಂಟ್. ನೀರು ಬರುತ್ತೆ ನೋಡಿ ಸ್ಪ್ರಿಂಕ್ಲರಲ್ಲಿ. ಈಗ ಬಂದ ನೀರು ಬಂತು, ಸೌಂಡ್ ಆಗ್ತಾ ಇದೆ ನೋಡಿ ಅಂತ. ನೋಡಿ ತೊಟ್ಟಿಗ್ತಾ ಇದೆ ನೀರು, ತೋಟ ತೋಟ ಅಂತ ಬಂತು ಕರೆಂಟ್. ಎಸ್, ಕೆಲವೊಂದು ಸ್ಪ್ರಿಂಕ್ಲರಲ್ಲಿ ಸ್ಪ್ರಿಂಗ್ ನೀರು ಹೋಗ್ತಾ ಇದೆ ನೋಡಿ, ಸ್ಪ್ರಿಂಕ್ಲರ್ ಆಗ್ತಾ ಇದೆ.
ಅಲ್ಲಿ ತೋಟದಲ್ಲಿ ಮೋಟ್ರ್ ಆನ್ ಆಯಿತು ಅಂತಂದರೆ ಮೇಲ್ಗಡೆಗೆ ಮೋಟ್ರ್ ಆನ್ ಮಾಡ್ತಾರೆ, ಮನೆಗೆ ಕುಡಿಯೋದಕ್ಕೆ ನೀರು ಹಿಡ್ಕೊಂಡ್ಬಿಡ್ತೀವಿ. ಮನೆ ಮುಂದೆ ಟ್ಯಾಂಕೆಲ್ಲ ನೀರು ಬಿಡ್ತಾರೆ, ಬಟ್ ನಮ್ಮನೇಲಿ ಇದು ಡೈರೆಕ್ಟು ಬೋರಿಂದನೇ ಬರುತ್ತಲ್ಲ ನೀರು, ಅಲ್ಲೂ ಬೋರಿಂದನೇ ಬರುತ್ತೆ, ಬಟ್ ಇದು ಅಭ್ಯಾಸ ಆಗಿಬಿಟ್ಟಿದೆ ಅಲ್ಲೇ ಒಂದು ಏಳೆಂಟು ವರ್ಷದಿಂದನೂ. ಹಂಗಾಗಿ ಅಲ್ಲಿ ಮನೆಯಿಂದ ಮೋಟ್ರ್ ಆನ್ ಮಾಡಿದ್ರು ಅಂದ ತಕ್ಷಣಕ್ಕೆ ಇಲ್ಲಿ ಕುಡಿಯೋ ನೀರನ್ನು ಹಿಡ್ಕೊಬಿಡ್ತೀನಿ. ಈಗ ಬೆಂಡೆಕಾಯಿ ಪಲ್ಯ ತುಂಬ ಸರಿ ತೋರಿಸಿ, ಹಂಗಾಗೇನು ತೋರ್ಸೋಕೆ ಹೋಗಿಲ್ಲ. ಬೆಂಡೆಕಾಯಿ ಪಲ್ಯ ನಮ್ಮ ಮನೆಯವ್ರಿಗೆ ಕಡಲೆ ಬೀಜದ ಚಟ್ನಿ, ಅವರು ಬೆಂಡೆಕಾಯಿ ಪಲ್ಯ ಎಲ್ಲ ತಿನ್ನಲ್ಲ, ಹಾಗಾಗಿ ರೊಟ್ಟಿಗೆಲ್ಲ ಕಲಸಿಟ್ಬಿಟ್ಟು ಸೇಮ್ ರವೆ, ಗೋಧುವೆ ಹಿಟ್ಟು, ರಾಗಿ ಹಿಟ್ಟು ಈ ಮೂರನ್ನು ಹಾಕ್ಬಿಟ್ಟು ಕಲಸಿಟ್ಬಿಟ್ಟು ಇವಾಗ ನಾನು ಹೆಂಗೂ ಸೋಮವಾರ ಬೇರೆ ಅಲ್ವಾ, ನೈಟೇ ನಾನು ಕಿಚನ್ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವತ್ತು ಹಾಲೊಂದು ಪೆಂಡಿಂಗ್ ಇತ್ತು, ಹಾಲನ್ನ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ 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 ಅಂತ ಹೋದರೆ ಆಮೇಲೆ ಬಿಸಿಲೇ ಇರ್ತಾರತ್ತ, ಆವಾಗ ಕಸ ಗುಡಿಸಿ ನೆಲ ಸಿಟ್ಟಕ್ಕೆಲ್ಲ ಒಂಥರ ಇಷ್ಟ ಆಗಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ ನಾನು.
ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಬ್ಯಾಡ್ರಳ್ಳಿ ಹೊಲ್ದ ಹತ್ರ ಹೋಗಿದ್ರು. ಅಲ್ಲಿ ಹೊಲ ಏನು ರೋಟ್ರಿ ಓಡಿಸ್ಬೇಕಾಗಿತ್ತು. ರೋಟ್ರಿ ಓಡಿಸ್ಬಿಟ್ಟು ಅವರು ಬಂದರು. ಉಳ್ ಅದಕ್ಕೇನು ಹಾಕೋದು, ಹುಳ್ಳಿ ಚೆಲ್ಲದ ತರಣಿ ಹಾಕೋದ ಅಂತ ಅಂದ್ಬಿಟ್ಟು ಅವರು ಮಾತಾಡ್ತಾಯಿದ್ರು. ನಮ್ಮ ಕರ ಅಟ್ಲೀಸ್ಟ್ ಅವ್ರು ಮಾತಾಡಿರೋದ ಕೇಳಿಸೋಣ ಅಂದರೆ ನಮ್ಮ ಕರ ಬಡ್ಕೋತಾನೇ ಐತೆ, ಕೇಳಿಸ್ಕೊಳ್ಳಿ ಒಂದ್ಸರಿ.
ಹಾಂ, ನಾನೇ ಓಡಿಸ್ಬಿಡ್ಬೇಕಾದ್ರೆ.
ಕರ್ಮೇಲೆ ಹಾಕ್ಬಿಟ್ಟು ಹೋಗ್ತೀನಿ.
ಹಾಂ, ಹೊಡಿತಾರೆ, ತರಣಿ ಹಾಕ್ತಿರ್ತಾರೆ.
ಕರ್ಮೇನ್ ಬೇಡ ಬಿಡು ಅತ್ತಗೆ.
ಏ, ಸೊಪ್ಪೆ ಬೀಳ್ಕೊಳಕ್ ನಾವು ಅದಾರು ಬೆಳೆದ್ರು ಸೊಪ್ಪೆ ಜಾಸ್ತಿ ಬೆಳೆಯಲ್ಲ, ರೋಟ್ರಿ ಓಡಿಸ್ಬೋದು. ಸುಮ್ಮನೆ ಕುಳುಕ್ತಿ ಮತ್ತೆ ಅದು ಏನು ಪ್ರಯೋಜನ ಇಲ್ಲ.
ಮನೆ ಕ್ಲೀನ್ ಮಾಡ್ಕೊಂಡು ಅಷ್ಟೊತ್ತಿಗೆ ಅಮ್ಮ ನಾನು ಸ್ನಾನಕ್ಕೆ ಹೋಗ್ತೀನಿ ಕಣವ ಅಂತಂದರು. ಸರಿ ಅಂತಂದೆ. ಅಮ್ಮಂಗೇನೋ ಬೇರೆ ಕೆಲಸ ಇತ್ತು ಆವಾಗ, ಅವರು ಆ ಕೆಲಸ ಮುಗಿಸ್ತಾಯಿದ್ರು. ಅಷ್ಟೊತ್ತಿಗೆ ತಾಳು ಆಮೇಲೆ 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 ಅಂದ್ರೆ ಆಗಲ್ಲ ಅಂದ್ಬಿಟ್ಟು ನಾನು ಪಟ್ಟನೆ ಸ್ನಾನ ಮಾಡ್ಕೊಂಡು ಬಂದೆ. ಅಮ್ಮ ಎಲ್ಲ ಹೂವು ತಂದಿಟ್ಟಿದ್ರು. ಒಂದು ಹದಿನೈದು ದಿವ್ಸಕ್ಕೆ ಒಂದು ಸರಿ ಅಷ್ಟೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು. ಅಂದರೆ ದೇವ್ರ ಪಾತ್ರೆಗಳೆಲ್ಲ ಏನಿರುತ್ತೆ ಅದೆಲ್ಲ ಕ್ಲೀನ್ ಮಾಡ್ತೀವಿ. ಪ್ರತಿ ವಾರ ಕೂಡ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ಅದಕ್ಕೆ ನಾನಿವಾಗ ದೇವ್ರ ಮನೆ ಇನ್ನೇನು ಜಸ್ಟ್ ಒಂದು ಸರಿ ಸೀಟ್ಕೊಂಬಿಟ್ರೆ ಆಮೇಲೆ ಕಡ್ಡಿ ಹಚ್ಚೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡಿಕೊಂಡೆ. ಹಂಗೆ ಕಡ್ಡಿ ಹಚ್ಚಿದ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಆ ಧೂಳು, ಒಣಗಿರೋ ಹೂವುಗಳು ಅದೆಲ್ಲ ಅಲ್ಲಲ್ಲಲ್ಲೇ ಇರುತ್ತೆ. ನನಗೆ ಅಷ್ಟು ಇಷ್ಟ ಆಗಲ್ಲ. ವಾರದಲ್ಲಿ ಸೋಮವಾರ, ಮಂಗಳವಾರ, ಶುಕ್ರವಾರ ಹೂವು ತಪ್ಪದಂಗೆ ನಾವು ಅಂದರೆ ಮಿಸ್ ಮಾಡ್ದಂಗೆ ದೇವ್ರ ಪೂಜೆ ಮಾಡೇ ಮಾಡ್ತೀವಿ. ಅವತ್ತೆಲ್ಲನೂ ಅಷ್ಟೇ ದೇವ್ರ ಮನೇನ ಈ ಥರ ತೇವದ ಬಟ್ಟೆನಲ್ಲಿ ಸೀಟ್ಕೊಂಡೇ ಕಡ್ಡಿ ಹಚ್ಚಿ ಕೈ ಮುಗಿಯೋದು. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಹಾಗೆ ಮಾಡ್ತೀವಿ.
ತಿಂತಾರೆ ಕಣಪ್ಪ.
ಅವ್ರ ಮನೆಗೆ ಹಾಕೊಟ್ಬಿಡಿ ಬಟ್ಲಲ್ಲಿ ಏನು ತಿಂತಾರೆ ಕಣ.
ಗಿಣ್ಣ ತಿಂತೀರಾ? ಗಿಣ್ಣ ನೀವು ತಿಂತೀರಾ?
ಇವರೆಲ್ಲ ಇವ್ರಿಗೆ ಇಲ್ಲಿ ಬಂದಾಗಲೇ ಹಾಕೊಡ್ತೀನಿ. ನನಗೆ ನಾನು ಕೇಳ್ತಾ ಇಲ್ಲ.
ಬೇಡ ಬೇಡ ಅಂತ ತಿಂತೀರಾ? ಕೃಷ್ಣ ಮನೆ ಮದ್ದಿನಕ ಹಸಿನ ಗಿಣ್ಣು ಮದ್ದಿನ ಸ್ಥಿತಿ ಗಿಣ್ಣ ಚೆನ್ನಾಗಿ ಮಾಡಿದೀವಿ. ಅಂತ ತಿನ್ನಲ್ಲ ಅಂತ ಕಣ, ತಿನ್ನಲ್ಲ ಅಂತ ಕಣ. ಅವನೇ ಸಿಹಿ ತಿನ್ನಲ್ಲ, ಸಿಹಿ ತಿನ್ನಲ್ಲ ಕಣ.
ಇವ್ರು ಮ ಇವ್ರು ಬಂದಾಗ ಚೈತ್ರ ಇವ್ರಿಗೆ ಹಾಕೊಡ್ತೀನಿ ಬಿಡಿ.
ಇವ್ರಿಗೆ ಹಾಕೊಟ್ಬಿಡು. ಹ್ಞೂ.
ಚೈತ್ರ, ಗಿಣ್ಣು ತಿನ್ಕೊಬಿಡೋಣ ಅಷ್ಟಕ್ಕೆ.
ಹ್ಞೂ.
ತಿನ್ನು ಗಿಣ್ಣು.
ಹಾಂ, ಬೇಡ.
ಯಾಕೆ?
ನಾನು ಗಿಣ್ಣು ತಿನ್ನಲ್ಲ.
ಆಯ್, ಚೆನ್ನಾಗಿ ಮಾಡೈತ್ ಮನೆ ಅಜ್ಜಿ.
ಹ್ಞೂ.
ಚೆನ್ನಾಗಿ ಮಾಡತ್ ಕಣವ. ಹತ್ರ ಬಂತೀಗ ಮನೆ.
ಏ, ಚೆನ್ನಾಗಿ ಮಾಡಿ ಇಸ್ಕೊಂಡು ತಿಂದ್ರು.
ಗಿಣ್ಣು ಗಿಣ್ಣು ಅಂದರೆ?
ಹಸಿನ ಗಿಣ್ಣು ಹಾಲು ಹಾಕ್ಬಿಟ್ಟು ಮಾಡ್ತಾರಲ್ಲ ಅದು.
ಹಾಲು ಹಾಕ್ಬಿಟ್ಟು ಮಾಡ್ತಾರಲ್ವ?
ಅದು ಬೇಡ ನಂಗೆ.
ಹಾಂ,
ಹಾಂ, ತಿನ್ನಲ್ವಾ?
ಸಕ್ಕತ್ತಾಗಿ ಮಾಡೈತೆ ಅಜ್ಜಿ. ನಾನು
ನಮ್ಮನೇಲೆ ನಾನು ತಿನ್ನಲ್ಲ ಎಮ್ಮೆದ.
ಇಲ್ವಾ ಮನೆ?
ನಾನು ಅಷ್ಟೊತ್ತಿಗೆ ಅಮ್ಮ ಒಂದೆರಡು ರೊಟ್ಟಿ ಹಾಕೊಡುವ, ನಾನು ಸ್ನಾನ ಮುಗಿಸ್ಕೊಂಬರ್ತೀನಿ ಅಂತಂದರು. ಯಾಕಂದರೆ ಹ್ಯಾಂಡ್ ಪೋಸ್ಟ್ಗೆ ಹೋಗ್ಬೇಕಾಯಿತು, ತುಂಬ ಅರ್ಜೆಂಟ್ ಅರ್ಜೆಂಟೆಲ್ಲ ಇತ್ತು. ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ಹೋಗ್ಬಿಟ್ರೆ ಕೆಲಸ ಆಗತ್ತೆ ಅಂತ ನಾವು ಎಲ್ಲ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ನಾನು ಪೂಜೆ ಮಾಡಿಕೊಂಡೆ, ಅಮ್ಮಂಗೆ ರೊಟ್ಟಿ ಹಾಕೊಟ್ಟೆ. ಅಮ್ಮನ ಮನೆಗೆ ಬಂದೆ, ಯಾಕಂದರೆ ನಂದು ಫೋನು ಕೊಡಬೇಕಾಗಿತ್ತು. ನನ್ನ ತಂಗಿ ಫೋನ್ ಇಸ್ಕೊಂಬಂದೆ, ನಾನು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಫೋನ್ ಕೊಡೋಣ ಅಂತ ಬಂದೆ. ಅಮ್ಮ ಮನೆಯಿಂದ ಇದ್ದರು. ಯಪ್ಪ, ಎಷ್ಟು ಹರಿ ಬರಿನಲ್ಲಿ ಬಂದಿದ್ದೀನಿ ಮತ್ತಿಕೆರೆಯಿಂದ. ಮತ್ತಿಕೆರೆ ಕಿಟ್ಟಿಯವ್ರನ್ನ ಬಿಟ್ಬಿಟ್ಟು ಅಲ್ಲಿಂದ ನೇರ್ಲವಾಡಿಗೆ ಓಡಿ ಓಡಿ ಬಂದೆ.
ಓ, ಇಲ್ಲಿ ಕೂತ್ಕೊಂಡಿದ್ದೀರಾ ಗಾಳಿ ತಗೊಂಡು? ಹಾಂ ಹಾಂ ಸರಿ. ಹಾಂ ಬಾಯ್. ಅವನು ಅಲ್ಲವನು ಹೋಗ್ಬೇಕು ಇವಾಗ ನಾನು. ಬಾಯ್. ಹ್ಞೂ ಬಾಯ್. ಅವ್ನು ಕೇಳ್ತಾ ಇದ್ದ ಅಪ್ಪಿ ಪಾಪ.
ಅಮ್ಮ ಹೋದಾಗೆಲ್ಲ ಬೈಯುತ್ತೆ, ಹಿಂಗೆ ಬರ್ತೀಯಾ ಹಿಂಗೆ ಹೋಯ್ತೀಯಾ, ಯಾವ ಸ್ವಲ್ಪ ಅಂತ ಬರ್ತೀಯ ಅಲ್ಲಿಗೆ ಅಂತ ಅಂದ್ಬಿಟ್ಟು. ಬಟ್ ಫೋನ್ ಕೊಡಬೇಕಾಗಿತ್ತಲ್ಲ, ಇಲ್ಲಿ ಗಾಡಿ ಸ್ಟಾರ್ಟ್ ಆಗಲ್ಲ ಒಂದೊಂದು ಸರಿ ನೇರ್ಲವಾಡಿಲಿರೋದು. ಹಾಗಾಗಿ ನಾನು ಕೊಟ್ಬಿಟ್ಟು ಇವಾಗ ವಾಪಸ್ಸು ಎಲ್ಲಿಗೆ ಹೋಗ್ಬೇಕು ಅಂದರೆ ಗಟ್ಟಿಪುರಕ್ಕೆ ಹೋಗಬೇಕು. ಅಮ್ಮ ಮತ್ತು ಗುಂಡು ಇಬ್ಬರು ಕೂಡ ಹಳ್ಳಿಕಟ್ಟೆ ಬಸ್ ಹತ್ಬಿಟ್ಟು ಗಟ್ಟಿಪುರದೇ ಬಂದು ಇಳ್ಕೊತಾರೆ. ನಾನು ಅಷ್ಟೊತ್ತಿಗೆ ಅಲ್ಲಿ ಹೋದರೆ ಜಲಮಂಗ್ಲದ ಬಸ್ ಬಂದರೆ ಟಕ್ಕಂತ ಹತ್ಕೊಂಡು ಹೋಗ್ಬೋದು ಅಂತ ಹಿಂದೆಲ್ಲ ನಾನು ಹೋದೆ. ಅಷ್ಟೊತ್ತಿಗೆ ಅವರು ಬಂದು ಗಟ್ಟಿಪುರಕ್ಕೆ ಇಳ್ಕೊಂಡ್ರು, ಹಿಂದೆಲ್ಲ ಬಸ್ ಬಂತು, ಹ್ಯಾಂಡ್ ಪೋಸ್ಟ್ದು ಬಸ್ಸು. ಇವಾಗ ನಾನು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ನಾನು ನನ್ನ ಮಗ ಮತ್ತು ನಮ್ಮ ಅತ್ತೆ ಮೂರು ಜನ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಅಕೌಂಟ್ ಓಪನ್ ಮಾಡಿಸ್ಬೇಕಾಗಿತ್ತು ಹ್ಯಾಂಡ್ ಪೋಸ್ಟಲ್ಲಿ. ಸ್ಯಾಟರ್ಡೆ ಕೊಟ್ಟು ಬಂದಿದ್ವಲ್ವ ನಾವು, ಆಗತ್ತೆ ಕೆಲಸ, ಮಂಡೇ ಹತ್ತುವರೆಗೆ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ದುಡ್ಡು ತೊಗೊಬನ್ನಿ ಅಂತ ಹೇಳಿದ್ರು. ಬಟ್ ನೋಡಬೇಕು ಅದೆಷ್ಟರ ಮಟ್ಟಿಗೆ ಕೆಲಸ ಆಗಿದೆಯೋ ಇಲ್ವೋ ಏನೂ ಗೊತ್ತಿಲ್ಲ. ಈಗ ಮುಗಿಸ್ಕೊಂಡು ಬಂದ್ವಿ ಕೆಲಸನ. ಎಲ್ಲ ಹೇಳಲ್ವಾ, ಹಿಂದೆ ಬಿದ್ದರಷ್ಟೇ ಕೆಲಸಗಳಾಗೋದು. ಒಂದು ಬ್ಯಾಂಕ್ ಕೆಲಸ ಆಗಲಿ ಅಥವಾ ಒಂದು ಜಮೀನು ಕೆಲಸಗಳಾಗಲಿ, ನೀವು ಎಲ್ಲಿಂದ ಯಾವ ಕೆಲಸನ ತಗೊಳ್ಳಿ ಹಿಂದೆ ಬೀಳಬೇಕು. ಅವ್ರಿಗೆ ಹೇಳಿ ಏನೋ ನಮ್ಮ ಕೈಲಾಗ ಒಂದು ದುಡ್ಡು ಕೊಟ್ಟು ಬಂದರೂ ಕೂಡ ಕೆಲಸ ಮಾಡಲ್ಲ ಅವ್ರು. ಅದೇ ಕತೆ ಇಲ್ಲೂ ಕೂಡ ಆಗಿತ್ತು. ಮಾಡಿ ಮುಗಿಸ್ಕೊಂಡು ಬಂದೆ. ಬಂದು ಬಂದಂಗೆ ಅನ್ನಕ್ಕಿಟ್ಟೆ, ಮೊಸರು ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕಿಟ್ಟೆ. ಅನ್ನ ಆಯಿತು, ಹಪ್ಳ ಇದ್ವಲ್ವ ಹರಕಣ ಅಂತ ಬಂದೆ. ಆ ಹಪ್ಳ ಎಲ್ಲ ನಿನ್ನೆ ದಿವಸ ಜಾಸ್ತಿ ಬಿಸಿಲು ಹೊಡೆದಿತ್ತು, ಹರ ಕಿತ್ಕೋದ್ಕೊಂಥರ ಎಲ್ಲ ಬ್ರೇಕ್ ಆದಂಗೆ ಆಗ್ಬಿಟ್ಟಿತ್ತೆಲ್ಲ, ಒಂಥರ ಬಿರುಕು ಬಂದಂಗೆ ಆಗ್ಬಿಟ್ಟಿತ್ತು.
ಹ್ಞೂ
ಒಣಗಿದ್ರು ಬಿಡು ಬೇಡ.
ಅಲ್ಲ, ಎಲ್ಲ ಒಣಗುತ್ತಲ್ಲ ಚೆನ್ನಾಗಿ, ಅದಕ್ಕೆ ಹಿಂಗೆ ಆಗ್ಬಿಟ್ಟವೆ ಒಳಗಡೆ ಕಾಣ್ತಾ ಎಲ್ಲ ಹಂಗೆ ಆಗ್ಬಿಟ್ಟವೆ.
ಹ್ಞೂ,
ಒಣಗಾಕದ ಹೆಂಗೆ ಇಲ್ಲಿ ಅಷ್ಟೇ.
ಬಿಟ್ಟರು ಏನಾಗಲ್ಲ, ಒಣಗಾಕು ಚೆನ್ನಾಗಿ ಒಣಗಿದ್ರೆ ವಾಸನೆ ಬರಲ್ಲ. ಮ್ಯಾಲೊಂದು ಮುಚ್ಚಿಬಿಡು, ಲುಂಗಿನೇ ಮುಚ್ಚಿಬಿಡು. ಅಂದಾಗೆ ಹಾಕಿ ಒಣಗಿದ್ರೆ ಬರಲ್ಲ.
ಟೈಮ್ ಬಂದು ಒಂದೂವರೆ ಹತ್ತತ್ರ ಎರಡು ಗಂಟೆ ಆಯಿತು. ಜಸ್ಟ್ ಇವಾಗ ಬಂದಿದ್ದೀವಿ ಮನೆಗೆ. ಹಪ್ಳ ಕರೆದ್ಬಿಟ್ಟು ಮೊಸರು ಒಗ್ಗರಣೆ ಮಾಡೋಣ ಅಂತ ಒಗ್ಗರಣೆಗೆ ಹಾಕ್ತೇನೆ. ನೋಡ್ತಾ ಇಲ್ಲ, ಆಲ್ಮೋಸ್ಟ್ ಕೆಲವೊಂದು ಸೀದೆ ಹೋಯ್ತು, ಏನು ಮಾಡೋಕ್ಕಲ್ಲ. ಆಫ್ ಮಾಡಿಬಿಡೋಣ. ಒಗ್ಗರಣೆ ಆಗಿದೆ. ಕಡಲೆಬೇಳೆ, ಮೆಣಸಿನ್ಕಾಯಿ, ಸಾಸಿವೆ, ಅಪ್ಪ ಈರುಳ್ಳಿ ಇಷ್ಟು ಹಾಕಿದ್ದೀನಿ. ಇಲ್ಲ ಹಪ್ಳ ನೋಡಿ ಎಣ್ಣೆಲಿ ಕರಿತಾ ಇದ್ದೇನೆ. ಸ್ವಲ್ಪ ಈ ಸರಿ ಹಪ್ಳ ಏನು ಮಾಡ್ಬಿಟ್ಟು ಅಂದರೆ ಮಂದ ಮಾಡಿಬಿಟ್ಟು ಗೊತ್ತಾಗಲಿಲ್ಲ ನಮಗೆ. ಹಪ್ಳ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತವೆ ಕ್ರಿಸ್ಪಿಯಾಗಿ. ಚೂರು ಮಂದ ಮಾಡಿಬಿಟ್ಟು ಅಷ್ಟೇ. ರೈಸ್ ಅಲ್ಲಿ ರೆಡಿ ಇದೆ, ಕುಕ್ಕರಲ್ಲಿ ನೋಡ್ತಾ ಇದ್ರಲ್ಲ. ಮತ್ತು ಬೆಳಗ್ಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಇದೆ, ಜಸ್ಟ್ ಇವಾಗ ತೆಗೆದಲ್ಲಿಟ್ಟೆ ಅಷ್ಟೇ. ಬೆಳಗ್ಗೆಯಿಂದನೂ ಅದೇನು ಹಂಗೇನಿಲ್ಲ. ಸೌತೆಕಾಯಿ ಇದೆ ನೋಡಿ, ನೆನೆ ತಂದ್ರಲ್ಲ ನಮ್ಮ ಮನೆಯವರು, ಸೌತೆಕಾಯಿ ಇದೆ. ಬಟ್ ಇರಲಿ ಹಪ್ಳನೂ ಅಂತ ಹಪ್ಳನೂ ಕರಿತಾ ಇದ್ದೀನಿ. ಯಪ್ಪ ಬಿಸಿಲಂತೂ ಹೊರಗಡೆ ಭಯಂಕರ ಬಿಸಿಲು ಹೊಡಿತಾ ಇದೆ. ಹಂಗೂ ಗುಂಡು ಒಂದು ಐಸ್ ಕ್ರೀಮ್ ತೆಗೆಸ್ಕೊಂಡೇ ಬಿಟ್ಟ ಕೊನೆಗೂ. ಬಸ್ ಸ್ಟ್ಯಾಂಡಿಗೆ ಬಂದ ಬಂದು ಬಂದಂಗೆ ಬಸ್ ಬರ್ತದೆ, ಇಲ್ಲ ಅಂದರೆ ಕಾಯಬೇಕಾಗಿತ್ತು. ಸುಮ್ಮನೆ ಪಪ್ಪು, ಸುಮ್ಮನೆ.
ಟೈಮ್ ಬಂದು ಎರಡೂವರೆ ಮೂರು ಗಂಟೆ ಆಯ್ತಾ ಬರ್ತಿತ್ತು. ನಮ್ಮ ಅತ್ತೆಯವರಿಗೆ ಒಂದು ಎರಡು ಮೂರು ಸರಿ ಹೇಳಿದೆ, ಅಮ್ಮ ಎದ್ದೊಳಿ ಊಟ ಮಾಡಿ ಊಟ ಮಾಡಿ ಅಂತ. ಅಮ್ಮ ತಾಳವ ತಾಳವ ಅಂತ ಅಂದರು. ನನಗೆ ಬೆಳಗ್ಗೆ ಗಿಣ್ಣು ತಿನ್ಕೊಂಡು ಹೋಗಿದ್ದೆ, because ರೊಟ್ಟಿ ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕು ಅಷ್ಟೇ ನಾನು ಸುಟ್ಟಿದ್ದು, ಆರು ರೊಟ್ಟಿ ಏನೋ. ಆದರೆ ಅಷ್ಟೊತ್ತಿಗೆ ಒಬ್ಬರು ಅಣ್ಣ ಬಂದರು, ಅವ್ರಿಗೆ ಊಟಕ್ಕೆ ನಾಷ್ಟ ಕೊಟ್ವಿ. ಹಾಗಾಗಿ ನಾನು ಗಿಣ್ಣು ತಿಂದಿದ್ದೆ, ನಂಗೆ ಸ್ವಲ್ಪ ಹೊಟ್ಟೆ ಜಾಸ್ತಿನೇ ಹಸಿತಾ ಇತ್ತು. ಸೊ ಹಾಗಾಗಿ ಹೆಂಗೂ ಫುಡ್ ಊಟ ರೆಡಿಯಾಗಿದೆ. ನಾನು ಕರೆದೆ, ಅವರು ಬಂದು ಹೊರಗಡೆ ಬಂದು ಸಾಕಾಗಿದ್ರಲ್ಲ ಹಂಗೆ ಮಲ್ಕೊಂಡ್ರು. ನಂಗೆ ಹೊಟ್ಟೆ ಹಸಿದಾಯಿತು, ಪಟ್ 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 ಅಂತ ನಾನು ಊಟ ಮುಗಿಸ್ಕೊಂಬಿಟ್ಟೆ. ಊಟ ಅಂತೂ ಸಖತ್ತಾಗಿತ್ತು ಅಂತ, ಹೊಟ್ಟೆ ಹಸ್ದಿದ್ಕೂ ಊಟಕ್ಕೂ ಅದ್ಭುತವಾಗಿತ್ತು. ಆ ಸೌತೆಕಾಯಿ, ಮಜ್ಜಿಗೆ ಒಗ್ಗರಣೆ, ಅನ್ನ, ಆ ಬೆಂಡೆಕಾಯಿ ಪಲ್ಯ, ಕಡಲೆಬೀಜ ಚಟ್ನಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ಸೊ ಫ್ರೆಂಡ್ಸ್, ಮನೆಗೆ ಬರೋಷ್ಟೆಲ್ಲ ಒಂದು ಒಂದೂವರೆ ಆಯಿತು ಇವತ್ತು. ಒಂದೂವರೆ ಎರಡು ಗಂಟೆ ಹತ್ತತ್ರನೇ ಆಗೋಯ್ತು. ಸೊ ಬಂದು ತೋರಿಸಿರಂಗೆ ನಿಮ್ಗೆ ಆಲ್ರೆಡಿ ಮೊಸರು ಒಗ್ಗರಣೆ ಮಾಡಿದೆ, ಬಿಸಿ ಬಿಸಿ ಅನ್ನ ಮಾಡಿದೆ, ಊಟ ಎಲ್ಲ ಆಯಿತು. ಯಪ್ಪ, ಇವತ್ತಂತೂ ಬರೀ ತಿರ್ಗೋದು ತಿರ್ಗೋದು ತಿರ್ಗೋದೇ ಆಗೋಗಿತ್ತು ನನಗಂತೂ. ಇಲ್ಲಿಂದ ನೇರ್ಲುವಾಡಿಗೆ ಹೋದೆ, ಮತ್ತಿಕೆರೆಗೆ ಹೋದೆ, ಮತ್ತಿಕೆರೆಯಿಂದ ತಿರ್ಗಾ ನೇರ್ಲುವಾಡಿಗೆ ಹೋಗಿ, ತಿರ್ಗಾ ಕಟ್ಟಿಪುರಕ್ಕೆ ಹೋಗಿ, ಅಲ್ಲಿ ಬಸ್ ಹತ್ತಿ ಹ್ಯಾಂಡ್ ಪೋಸ್ಟಿಗೆ ಹೋಗಿ, ಆ ಬ್ಯಾಂಕಲ್ಲಿರೋರು ಯಾವ ಭಾಷೆಯಲ್ಲಿ ಬೈಲಿ ನನಗೆ ಬರೋ ಕೋಪಕ್ಕೆ. ಶನಿವಾರ ಕೊಟ್ಟು ಬಂದಿದ್ದೀನಿ ನಾನು, ಹತ್ತು ಗಂಟೆ ಹತ್ತುವರೆ ಹನ್ನೊಂದು ಗಂಟೆಲೇ ಕೊಟ್ಟು ಬಂದಿದ್ದೀನಿ ಅಪ್ಲಿಕೇಶನ್, ಹಿಂಗೆ ಹೊಸ ಅಕೌಂಟ್ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸರಿ ಕಣಮ್ಮ ಆಯಿತು ಅಂತ ಅಂದವರು. ಇವತ್ತು ಹೋದರೆ ಹನ್ನೆರಡು ಗಂಟೆ ಹೋಗಿದ್ದು ನಾನು, ಹೋಗಷ್ಟು ಹನ್ನೆರಡು ಗಂಟೆ ಮುಟ್ಟೇ ಇಲ್ಲ. ನನ್ನ ನಮ್ಮ ಮನೆ ನಮ್ಮದು ಏನು ಹೊಸ ಅಕೌಂಟ್ ಓಪನ್ ಮಾಡೋದಕ್ಕೆ ಕೊಟ್ಟಿದ್ದೀವಿ, ಮುಟ್ಟೇ ಇಲ್ಲ ಅದು ಫೈಲ್ನ. ಅವತ್ತು ನೋಡಿದ್ರೆ ಆಗ್ಬಿಡುತ್ತೆ ಕಣಮ್ಮ, ಸೋಮವಾರ ಹತ್ತುವರೆ ಅಷ್ಟರಲ್ಲಿ ಬಂದ್ಬಿಡಪ್ಪ, ಒಂದು ಸಾವಿರ ರೂಪಾಯಿ ದುಡ್ಡು ತೊಗೊಂಡು ಅಕೌಂಟ್ಗೆ ಹಾಕ್ಕೊಳ್ಳಿ ಅಂತ ಅಂತ ಅಂದವರು. ಕೇಳಿದ್ರೆ ಇವಾಗ ಮಾಡ್ತೀನಿ ಕಣಪ್ಪ ಅಂತಂದವರು. ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಟೈಮ್ ತಗೊ ಒಂದು ಗಂಟೆ ತನಕ ಟೈಮ್ ತೊಗೊಂಡ್ರು. ಶನಿವಾರ ಫುಲ್ ಡೇ ಇದೆ ಬ್ಯಾಂಕು, ವರ್ಕ್ ಮಾಡಿಲ್ಲ. ಹಿಂಗೆ ಇಂಥ ಜನಗಳೆಲ್ಲ ಇರೋರು. ಯಪ್ಪ ಅನ್ಸತಿ, ಈ ಬ್ಯಾಂಕ್ಗಳಲ್ಲೇ ಹಿಂಗೆ ಅಂತಂದರೆ ಇನ್ನು ತಾಲೂಕು ಆಫೀಸು ಇಂಥ ಜಾಗಗಳಿಗೆ ಹೋಗ್ಬಿಟ್ರೆ ಹಿಂಗೆ ಅಂತ ಅನ್ಸತ್ತೆ. ಅಪ್ಪ, ಎಷ್ಟು ಬೆನ್ನು ಬೀಳಬೇಕು, ಎಷ್ಟು ಜೀವ ಎಂಟಬೇಕು, ಎಷ್ಟು ನಮ್ಮ ಚಪ್ಪಲಿಗಳು ಸವಿಬೇಕು, ಎಷ್ಟು ತಲೆನೋವು ಬರ್ಸ್ಕೋಬೇಕಪ್ಪ ಅಂತ ಅನ್ಸತ್ತೆ ಇವರೆಲ್ಲ ಇಷ್ಟು ಇದು ಮಾಡಿದ್ರೆ. ಏನು ಮಾಡ್ತಾ ಇರ್ತಾರೆ ನನಗೊಂದು ಡೌಟು. ಈಗ ನೋಡಿ, ಪ್ರೈವೇಟು ಇನ್ಸ್ಟಿಟ್ಯೂಟಿಗೆ ಪ್ರೈವೇಟ್ ಕಂಪ್ನಿ ನಾವು ಕೆಲಸ ಮಾಡ್ತೀವಿ ಅಂದರೆ ಆ ಕೆಲಸ ಅವತ್ತಿಗೆ ಆಗಲೇಬೇಕು, ಅವತ್ತಾಗ್ಲಿಲ್ವ ನಾಳೆಗಾದರೂ ಅದನ್ನು ಫಾಲೋ ಅಪ್ ಮಾಡಿ ಫಿನಿಶ್ ಮಾಡಿಸ್ಬಿಡ್ತಾರೆ. ಬಟ್ ಇಲ್ಲೆಲ್ಲ ಯಾಕೆ ಹಿಂಗೆ ಒಂದು ಕಂಡ್ಗ ಪೆಂಡಿಂಗ್ ಇಟ್ಕೊತಾರೆ? ನಾನು ನೋಡಿರೋ ಕಡೆ ಬ್ಯಾಂಕು ಅಂತಲ್ಲ, ಇಲ್ಲ ಆಲ್ಮೋಸ್ಟ್ ಕೆಲವೊಂದು ಜಾಗಗಳಲ್ಲಿ ಹಂಗೇನೆ ಎಲ್ಲ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿರ್ತಾರೆ ಒಂದಷ್ಟು ರಾಶಿ. ಅಪ್ಪ, ಅವ್ರು ಹುಡುಕ್ ನಾವು ಒಂದು ಫೈಲ್ ಕೇಳಿದ್ರೆ ಅದು ಹುಡ್ಕೋಷ್ಟೊತ್ತಿಗೆ ಇರೋ ಬರೋದೆಲ್ಲ ಬಗದು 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 ಎಲ್ಲ ಗುಡ್ಡೆ ಹಾಕೊಂಡ್ಬಿಡ್ತಾರೆ. ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಕ್ಲಿಯರ್ ಮಾಡೋಕೆ ಏನು ಸಮಸ್ಯೆ ಅವ್ರಿಗೆ, ಏನು ದಾಡಿ ಬಂದಿರೋದು ಅಂತ ಅನ್ಸುತ್ತೆ. ಹಂಗೆ ಬಂದಿತ್ತು ಸಿಟ್ಟಿವತ್ತು, ಹಂಗೂ ಸುಮ್ಮನೆ ಬಂದಿದ್ದೀನಿ. ಅಮ್ಮ ಎಷ್ಟೊಂದು ಸರಿ ರೈಸ್ ಆಗ್ತಾನೆ ಇದ್ರು, ಕುತ್ಕೊಳ್ಳಮ್ಮ ಕುತ್ಕೊಳ್ಳಮ್ಮ ಅಂತ. ಕೂತ್ಕೊಂಡ್ರೆ ಕೂತ್ ಕೂರ್ಸೇ ಇರ್ತಾರೆ ನಮ್ಮನ್ನು. ಅಟ್ಲೀಸ್ಟ್ ನಾವು ಎದ್ದಿದ್ದೇ ನಮ್ಮ ಮುಖ ತೋರಿಸ್ತಾ ಇದ್ರು ಯಾರು, ಯಪ್ಪ ಇವಳು ಬಿಡಲ್ಲ ತಾಳಪ್ಪ ಅಂತನಾರು ಮಾಡ್ಕೊಡ್ತಾರೆ ಅಂದ್ಬಿಟ್ಟು ಅಂದ್ರೆ ಅನ್ಕೋತಾರೆ ಬಿಡು, ನನ್ನ ಕೆಲಸ ಆಗ್ಬೇಕಷ್ಟೇ ಅಂತ ಅಂದ್ಬಿಟ್ಟು ನಾನು ಹೋಗ್ತಾನೆ ಇದ್ದೆ. ಆಮೇಲೆ ಫೈನಲಿ ಅಮ್ಮ ಮಾಡಿಕೊಟ್ಲು ದಬಾಯಿಸ್ ಹಂಗೋ ಹಿಂಗೋ. ಸೊ ಅಕೌಂಟ್ ಅವ್ರದ್ದು ಓಪನ್ ಆಯಿತು. ಅಕೌಂಟ್ ಓಪನ್ ಮಾಡ್ಸೋಕೆ ಎಷ್ಟೊಂದು ಸ್ಟ್ರಗಲ್ ಪಡಬೇಕು, ಇನ್ನೇನಾದರೂ ಖಾತೆ ಅದು ಇದು ಅಂತ ತಿದ್ದುಪಡಿ ಅಂತ ಹೋಗ್ಬಿಟ್ರೆ ಏನು ಕತೆ ಅಂತ ನನಗೆ ಅಷ್ಟೆ. ನಮ್ಮಂಥವ್ರು ಬೆಂಗಳೂರಲ್ಲಿರೋರು ಏನಾದ್ರು ಪರ್ಮನೆಂಟ್ ಕೆಲ್ಸಕ್ಕೆ ಸೇರ್ಕೊಂಬಿಟ್ಟು ಅಲ್ಲಿ ಬಿಡೋಕ್ಕೂ ಆಗಲ್ಲ, ಇಲ್ಲೂ ಬಿಡೋಕ್ಕೂ ಆಗಲ್ಲ ಅನ್ನಂಗೆ ಆಗ್ಬಿಟ್ರೆ ಹೆಂಗೆ ಕತೆ ಅಂತ ಅಷ್ಟೆ. ತೋಟದಲ್ಲಿ ನೀರು ಹೋಗ್ತಾ ಇದೆ, ತಣ್ಣಗಿದೆ. ಊಟ ಆಯಿತು ಜಸ್ಟ್. ಓ ಯಪ್ಪ, ತಲೆನೋವು ಬಂದಂಗೆ ಆಗ್ಬಿಡತ್ತೆ ಕೆಲಸಗಳೆಲ್ಲ.
ಬೆಳಗ್ಗೆ ಗಿಣ್ಣು ತಿನ್ಕೊಂಡು ಹೋಗಿದ್ನ, ಹೊಟ್ಟೆ ಹಸಿತಾಯಿತ್ತು. ಅದಕ್ಕೆ ಬಂದ ತಕ್ಷಣ ಅನ್ನ ಮೊಸರು ಒಗ್ಗರಣೆ ಊಟ ಮಾಡಿ ಮಲ್ಕೊಂಬಿಡ್ತೀನಿ ಸ್ವಲ್ಪ ಹೊತ್ತು. ಆಮೇಲೆ ಎದ್ದು ಸಾಯಂಕಾಲಕ್ಕೆ ಬೇಕಾದ್ರೆ ಹೊಲ್ದ ಹತ್ರಕ್ಕೆ ಏನು ಇದು ತರಕ್ಕೆ ಹೋಗ್ಬೇಕು, ಹುಲ್ಲು ಹುಲ್ಲು ತರಕ್ಕೆ ಹೋಗಬೇಕು. ಗುಂಡಣ್ಣಂಗೆ ಎಳ್ನೀರು ಖಾಲಿಯಾಗಿದೆ ಕುಡಿಯೋದಕ್ಕೆ. ಸೊ ಹಾಗೆ ಹಾಗೇನೆ ಎಳ್ನೀರು ಕಿತ್ಕೊಂಡು ಹೋಗೋಣ. ಗಾಡಿ ಜವಳ ಹಾಕ್ತೆ ತೊಗೊಂಡೋಗ್ಬೇಕು. ಅಷ್ಟೊಂದು ವೆಯ್ಟ್ ಇದೆ, ನೋಡೋಕ್ಕಷ್ಟು ಸಣ್ಣ ಕಾಣುತ್ತೆ, ಅಷ್ಟು ವೆಯ್ಟ್ ಇದೆ. ನಮ್ಮ ಅತ್ತೆ ಅದು ಹೆಂಗೆ ಎತ್ಕೊಂಡು ಹೋಗಲ್ಲಿಟ್ರು ನಂಗಂತೂ ಗೊತ್ತಿಲ್ಲ. ಎಷ್ಟು ಉದಾ ಬೆಳೆದು ನಿಂತೈತೆ, ಜವಳ ತೊಗೊಳೋರು ಒಬ್ಬರೂ ಇಲ್ಲ. ಎಷ್ಟೊಂದು ಜನ ವಿಚಾರಿಸ್ತಾ ಇದ್ದೀವಿ, ಜವಳ ಬೇಕಾದ್ರೆ ತೊಗೊಳಕ್ಕೆ ಹೇಳಿ ತೊಗೊಳಕ್ಕೆ ಹೇಳಿ ಅಂತ, ಒಬ್ಬರೂ ಹೋಗ್ತಾ ಇಲ್ಲ. ಹಂಗೆ ಕತೆ. ಪಟ್ಟ ಪಟ್ಟ ಅಂತ ಎಳ್ನೀರು ಕಿತ್ಕೊಂಡು ಹೋಗೋಣ. ನಾನು ಇಲ್ಲಿಂದ ಶ್ರಮ ಬಿದ್ದು ಎಳ್ನೀರು ಕಿತ್ಕೊಂಡು ಹೋಗೋದು, ಅವ್ನು ದಿನ ಚೆಲ್ಲೋದು, ಅರ್ಧ ಕುಡಿತಾನೆ ಅರ್ಧ ಚೆಲ್ತಾನೆ. ಎಷ್ಟು ಅಂತ ಒದೆ ಕೊಡ್ತೀರಾ ಹೇಳಿ? ಏನು ಪ್ರಯೋಜನ ಒದೆ ಕೊಟ್ಟರೆ? ಕೃಷ್ಣ ಕೃಷ್ಣ ಹ್ಞೂ ಕೆಲಸಗಳಂತೂ ಮುಗಿಯೋದೇ ಇಲ್ಲ ಹೇಳ್ಬೇಕಂದ್ರೆ. ಮುಖ ಕೂಡ ತೊಳೆದಿಲ್ಲ ಇವತ್ತು. ಅಂದರೆ ಬೆಳಗ್ಗೆ ಸ್ನಾನ ಮಾಡಿದಷ್ಟು ಅಷ್ಟೇ. ಟೈಮ್ ಬಂದು ಏಳುವರೆ ಆಗ್ತಾಯಿದೆ. ಇಷ್ಟೊತ್ತಿಗೆ ಊಟ ಎಲ್ಲ ರೆಡಿ ಮಾಡಿಬಿಡುತ್ತಿದ್ದೆ ನಾನು. ಮತ್ತು ಮಧ್ಯಾಹ್ನ ಟೈಮೇ ಸಾಂಬಾರು ಮಾಡಿ ಇಟ್ಕೊಂಡ್ಬಿಡ್ದೆ, ಇಷ್ಟೊತ್ತು ಸ್ವಲ್ಪ ಫ್ರೀಯಾಗಿರ್ತಿದ್ದೆ. ಸ್ವಲ್ಪ ಹೊರಗಡೆ ಹೋದ್ನಲ್ವಾ, ಆಗಿಲ್ಲ. ಇವಾಗ ಸಾಂಬಾರಿಗೆ ಸೊಪ್ಪು ತೊಳ್ಕೊಂಬಂದೆ, ಅಮ್ಮ ಸೊಪ್ಪು ಕಿತ್ಕೊಟ್ರು, ಕಾಯಿ ಸುಲ್ದು ಇಟ್ಕೊಂಡೆ. ಬಟ್ ಅಟ್ಲೀಸ್ಟ್ ಒಂದು ಕುಕ್ಕರ್ಗೆ ಹಾಕಿದ್ರೆ ಇಷ್ಟೊತ್ತಿಗೆ ಒಂದು ಕೂಗ್ ಬಂದ್ಬಿಟ್ಟಿರೋದು ಮಸೊಪ್ಪಿಗೆ. ಹಿಂಗೆ ನನ್ನ ಕೆಲಸಗಳ ಕತೆ. ಅಮ್ಮ ಚೀಟಿ ಇದೆ ಅಂತ ಕೆಳಗಡೆ ಹೋದ್ರು, ನನ್ನ ಮಗ ಕೆಳಗಡೆ ಆಟ ಆಡೋಕೆ ಹೋದ, ಅವನು ಬರಲಿಲ್ಲ, ಅಮ್ಮನೂ ಬರಲಿಲ್ಲ. ಮುಗಿಸ್ಬಿಡ್ತೀನಿ ಬೇಗ ಬೇಗ ಅಂತ ನಾನು ನಿಂತ್ಕೊಂಡಿದ್ದೀನಿ. ಬೇಳೆ ಸಿಗ್ತಾ ಇಲ್ಲ. ಅದು ನಮ್ಮ ಮನೆಯವ್ರು ತಂದ್ರೆ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೆ. ಹೆಂಗೆ ಮಾಡೋದು ಇವಾಗ? ಮಸೊಪ್ಪಿಗೆ ಬೇಳೆ ಇಲ್ಲ ಅಂದರೆ ಮಸೊಪ್ಪು ಮಾಡೋಕ್ಕಾಗಲ್ಲ, ಬೇಳೆ ಬೇಕೇ ಬೇಕು. ಏನು ಮಾಡೋದು? ಉಪ್ಸಾರು ಮಾಡಿಬಿಟ್ಲಾ, ಮೊಳಕೆ ಕಾಳು ಹಾಕ್ಬಿಟ್ಟು ಹಾಗೆ ಮಾಡ್ಬೇಕು ಇವಾಗ ನಾನು. ಬೇಳೆಕಾಳು ಸಿಗ್ತಾ ಇಲ್ಲ ನನಗೆ. ಅವತ್ತು ತಂದ್ರೆ ಮೊಟ್ಟೆ ತಂದರು ಒಟ್ಟಿನಲ್ಲಿ, ಬೇಳೆ ತಂದರೆ ಇನ್ನೂ ಕ್ಲಾರಿಟಿ ಸಿಗ್ತಾಯಿಲ್ಲ ನನಗೆ. ಕಾಲು ಯಾಕೋ ನೋವು ಜಾಸ್ತಿ.
ಯಾಕಮ್ಮ ರೋಡ್ ಹಾಕತ್ತೀನಿ.
ಎಷ್ಟೊತ್ಕ ಮನೆಗೆ ಬರತ್ತೆ ನೀನು?
ಅಲ್ಲಿ ಹುಡುಗರು ಅವರು ತಿಟ್ಟೆ ಹೊಡೆದ್ಬಿಡ್ತಾರೆ ಅಂತ ಸೇರ್ಕೊಂಡಿದ್ದೆ.
ಎಷ್ಟೊತ್ಕ ಮನೆಗೆ ಬರೋದು ನೀನು?
ಬಾರ್ಲ ಹೋಗೋಣ ಬರಲ್ಲ ಅಂತ ಆಗ್ಲೇ.
ಹ್ಞೂ
ತಪ್ಲ ತಪ್ಲಗಳು ಹಾಕೊಂಡು ಕೊಡು ಮನೆ
ಎಲ್ಲಿಗೆ ತೊಗೊಂಡೋಗ್ತೀಯಾ?
ಮಾಡಿ.
ವಾವ್, ಅಜ್ಜಿ ಕೇಳಿ ಎಲ್ಲಿಡ್ಬೇಕು ನಂಗೆ ಗೊತ್ತಿಲ್ಲ. ಎಲ್ಲಿಡ್ಬೇಕಮ್ಮ ಅದು?
ಇಲ್ಲೇ ರೂಮಲ್ಲಿ ಇಟ್ಕೊ, ಮೂಲೆಯಲ್ಲಿ ಗುಂಡು.
ರೂಮ್ ರೂಮ್
ರೂಮಲ್ಲ, ಮೂಲೆಯಲ್ಲಿ.
ನಿಧಾನ ಚಿನಿ.
ಹೊಡೆದೈತೆ ಗುಂಡು, ಮುಚ್ಚಾಗೈತಲ್ಲ ಬಗಲ. ಎಣ್ಣೆ ಬರ್ತದ ಒಂದೊಂದೇ.
ನನ್ನ ಮಗ ನನ್ನ ಕೈಲಿ ಊಟ ಮಾಡಿಸಿಸ್ಕೊಳ್ಳೋದು ಅಷ್ಟಾಗಿ, ನಮ್ಮ ಅತ್ತೆ ಕೈಲಿ ಇಲ್ಲ ನನ್ನ ನಮ್ಮ ಮನೆಯವ್ರ ಕೈಲಿ ಮಾಡಿಸಿಸ್ಕೊತಾನೆ. ನಾನೇನಂದರೆ ನನಗೆ ಪಟ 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 ಅಂತ ತಿಂದು ಮುಗಿಸ್ಬಿಡು, ಹತ್ತು ಹದಿನೈದು ನಿಮಿಷ ತಟ್ಟೆಯಲ್ಲಿ ಊಟ ಇರ್ಕೂಡ್ದು. ಅವ್ನು ಹಂಗಲ್ಲ, ಅರ್ಧ ಗಂಟೆ ಒನ್ ಅವರ್ ಆದರೂ ತಿಂತೀನಿ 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 ಅಂದ್ಕೊಂಡು ತಿಂತಾನೆ. ನಮ್ಮ ಅತ್ತೆ ನಮ್ಮ ಮನೆಯವರೆಲ್ಲ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ತಿನ್ನಿಸ್ತಾರೆ. ನನಗೆ ಪಟಾಪಟ್ ಅಂತ ತಿಂದು ಮುಗಿಸ್ಬಿಡ್ಬೇಕು ಆ ಥರ. ನಮ್ಮಮ್ಮ ಮಾತಾಡ್ಸ್ಕೊಂಡು ಆಟ ಆಡಿಸ್ಕೊಂಡು ಅವನನ್ನು ನಿಧಾನಕ್ಕೆ ತಿನ್ನಿಸ್ತಾ ಇದ್ರು. ಅದಕ್ಕೆ ಕೇಳ್ತಾ ಇದ್ದೆ, ನಿನಗೆ ಬೆಂಗಳೂರು ಇಷ್ಟನಾ ಹಳ್ಳಿ ಕಟ್ಟೆ ಇಷ್ಟನಾ ಅಂತ ಹೇಳ್ಬಿಟ್ಟು. ಅವನು ಅದಕ್ಕೆ ಕೇಳ್ತಾ ಇದ್ದೆ, ನನಗೆ ಇಲ್ಲೇ ಇಷ್ಟ, ಬೆಂಗಳೂರು ಬೇಡ ನನಗೆ ಅಂತ. ಯಾಕಂದರೆ ಈ ಥರ ತಿನ್ಸೋರು ಉಣ್ಸೋರು ನೋಡೋರು ಇರ್ತಾರಲ್ಲ, ಹಾಗಾಗಿ ಅವರಲ್ಲಿ ತಿನ್ನಿಸ್ತಾ ಇದ್ದಂಗೆ ನಾನು ಅಡುಗೆ ಮಾಡೋದಕ್ಕೆ ಬಳಸ್ಕೊಂಡಿದ್ನಲ್ಲ ಪಾತ್ರೆಗಳು, ಅವನ್ನೆಲ್ಲ ತೊಳೆದಾಕ್ಬಿಡೋಣ ಅಂತ ಬಂದೆ. ಯಾಕೋ ಕಾಲು ಬೇರೆ ಜಾಸ್ತಿ ನೋವ್ತಾ ಇತ್ತು, ತಳಾರ್ಕೆ ಕುತ್ಕೊಂಡು ತೊಳೆಯೋಣ ಅಂತ ತೊಳಿತಾ ಇದ್ದೆ ನಿಧಾನಕ್ಕೆ.
ಯಾಕೆ ಕಟ್ ಮಾಡಿ ಹಾಕ್ತಾ ಇದ್ದೀರಲ್ಲಮ್ಮ?
ತಿನ್ನಲ್ವಲ್ಲ ಕಡ್ಡಿ ನೋಡೋಣ, ಇವತ್ತು ಎಲ್ಲ ಕಟ್ ಮಾಡಾಕ್ತೀನಿ ನೋಡೋಣ ನೋಡಲಿ.
ಹ್ಞೂ ಜಾಸ್ತಿ ಹಸ ಇದ್ರೆ ಮೆಷಿನ್ ಬರ್ತದಲ್ಲ, ಅದು ತಂದ್ಬಿಟ್ರೆ ಸರಿ ಹೋಗುತ್ತಲ್ವ ನಮ್ಮ?
ಹತ್ರ ಸರೋಯ್ತದೆ.
ಹ್ಞೂ ಹ್ಞೂ
ತಿಂದಿದೆ ಫುಲ್ ಎಷ್ಟು ನೋಡ ಇವತ್ತು. ತಿನ್ನಂಗಿಲ್ಲ ನೋಡ, ಇವತ್ತು ಕತ್ತರಿಸಿ ಹಾಕ್ತೀನಿ. ತಿಂದ್ರೆ ಹಿಂಗೆ ಕತ್ತರಿಸಿ ಹಾಕೋಣ, ಏನು ಮಾಡ್ತೀವಿ?
ಏನೋ ಮಾಡ್ತಾ ಇದೀಯಾ?
ಆಟ ಆಡ್ತಾ ಇದ್ದೀನಿ.
ಕರಿನ್ ಮುಂದಕ್ಕೆ ಹೋಗ್ಬಿಟ್ಟು.
ಕಾಲಿಗೆ ತುಳು ಮಾಡಿಸೋಣ ಬಾ.
ಹಾ, ಏನೋ ತೀಟೆ ಮಾಡ್ತಾವನಾದ್ರು ಮುಂದಕ್ಕೆ ಹೋಗ್ಬಿಟ್ಟು.
ಮಾಡ್ಲಿ, ಕಾಲು ತುಂಬಿಸ್ಕೊಬಿಟ್ಟನು.
ಅಜ್ಜಿ ಹಸುಗೆ ವಾಕಿಂಗ್ ಮಾಡಿಸ್ತೀನಿ.
ಓ, ಅದು ಬೇರೆ, ಅದು ಬೇರೆ ಉಂಟಾ?
ಹ್ಮ್ ಯಾಕಂದ್ರೆ ವಾಕಿಂಗ್ ಮಾಡಿಸ್ಬೇಕು, ಬೇಕು ಬೇಕು ಅದಕ್ಕೆ.
ಹ್ಞೂ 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 ಏನಾಗಲ್ಲ ಬಿಡಿ, ಹೋಗುತ್ತೆ. ಬಾರಲೇ, ಕತ್ಲಾಯ್ತು, ಎಲ್ಲ ಮಲ್ಕೊಂಡವ್ರೆ. ಬಾ, ಚಿರತೆ ಬರ್ತದೆ ಇವಾಗ. ಹ್ಞೂ ಹಿಂಗೆಲ್ಲ ಬೈತಾರೆ ಬಿಡು. ಎಲ್ಲ ಹಾಸಿದ್ದೀನಿ, ಇನ್ನು ಮಲ್ಕೋಬೇಕಷ್ಟೇ. ಯಪ್ಪ, ಟೈಮ್ ನೋಡಿ ಹತ್ತು ಗಂಟೆ. ಇನ್ನು ಊಟ ಮಾಡಿಲ್ಲ, ಊಟ ಮಾಡಿಬಿಡ್ತೀನಿ. ಒಂದೊಂದು ಸರಿ ಅಂತೂ ಸರಿ, ಯಾರಾದರೂ ಹಾಸಿಗೆ ಹಾಸ್ಕೊಟ್ರೆ ಸಾಕಲ್ಲಪ್ಪ ದೇವರೇ ಅಂತ ಅನಿಸುತ್ತೆ. ಅದಕ್ಕೆ ನಾನು ಹಾಸ್ಬಿಟ್ಟಿದ್ದೀನಿ ಇವಾಗ. ಅಲ್ಲಿ ಅಮ್ಮ, ಇಲ್ಲಿ ಗುಂಡು, ಇಲ್ಲಿ ನಾನು ಮಲ್ಕೋಕೆ.
ಅದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ರಾತ್ರಿ ಊಟ ಇನ್ನೂ ಮಾಡಿಲ್ಲ ನಾನು, ಇವಾಗ ಮಾಡಬೇಕು. ಮೊಳಕೆ ಹುರುಳಿಕಾಳೇನಿತ್ತು, ಸೊಪ್ಪು ಹಾಕಿ ಒಗ್ಗರಣೆ ಮಾಡಿದ್ದ ಉಪ್ಸಾರು ಮತ್ತು ರಾಗಿ ಮುದ್ದೆ. ಹೋಪ್ ನೀವೆಲ್ಲರೂ ಕೂಡ ಒಂದು ಸಿಂಪಲ್ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗ್.